Vijayanagara ಜಿಲ್ಲೆಯ ಹೃದಯ ಭಾಗವಾಗಿರುವಂತಹ ಹಗರಿಬೊಮ್ಮನಹಳ್ಳಿಯ ದುಸ್ಥಿತಿ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯ ಆಗ್ತಾ ಇದೆ ಈ ಬಗ್ಗೆ. ವಿಜಯನಗರ ಜಿಲ್ಲೆಯ ಹೃದಯ ಭಾಗವಾಗಿರುವಂತಹ ಹಗರಿಬೊಮ್ಮನಹಳ್ಳಿಯಲ್ಲಿ ನಡು ರಸ್ತೆಯಲ್ಲಿ ಬಾಯಿ ತೆರೆದು ನಿಂತಿದೆ ಗುಂಡಿಗಳು. ಇಲ್ಲಿ ರಸ್ತೆ ಗುಂಡಿಗಳಿಂದ ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿದೆ ಹಗರಿಬೊಮ್ಮನಹಳ್ಳಿಯ ಇಡೀ ಸಾರ್ವಜನಿಕರು. ಸಮಸ್ಯೆಯನ್ನ ಕಣ್ಣಾರೆ ಕಂಡ್ರೂ ಸಹ ಅಧಿಕಾರಿಗಳು ಮಾತ್ರ don't care ಅಂತ ಅಂತಿದ್ದಾರೆ. ಎರಡು ವರ್ಷಗಳಿಂದಲೂ ಇದೇ ಪರಿಸ್ಥಿತಿ, ಸಾರ್ವಜನಿಕರು ಕೆಂಡಾಮಂಡಲ ಆಗಿದ್ದಾರೆ. ಈ ಬಗ್ಗೆ ಮಳೆ ಬಂತು ಅಂದ್ರೆ ಸಾಕು, ಸವಾರರ ಪಾಡು ಮಾತ್ರ ಹರೋಹರ ಆಗುತ್ತೆ. ಲೋಕೋಪಯೋಗಿ ವಿಭಾಗದ ಮುಂದೆ ಹರಿತಾ ಇದೆ ಚರಂಡಿ ನೀರು. ನಡು ರಸ್ತೆಯಲ್ಲಿ ಬಾಯಿ ತೆರೆದು ನಿಂತಿರುವಂತಹ ಗುಂಡಿಗಳು. ಇನ್ನ ಇದ್ರ ಜೊತೆ ದಿನನಿತ್ಯ ಪರದಾಡ್ತಾ ಇದ್ದಾರೆ ಇಲ್ಲಿನ ಸವಾ ಏನು ಸವಾರರು. ಹಳ್ಳ ಗುಂಡಿಯಿಂದ ದಿನನಿತ್ಯ ಬೇಸತ್ತಿದ್ದಾರೆ. ಇನ್ನ ಇದರ ಜೊತೆಗೆ ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಹಗರಿಬೊಮ್ಮನಹಳ್ಳಿಯ ಇಡೀ ಗ್ರಾಮಸ್ಥರು ದಿನನಿತ್ಯವನ್ನ ಕಳೀತಾ ಇದ್ದಾರೆ. ಇದ್ರ ಬಗ್ಗೆ ಎಷ್ಟೇ ಮನವಿ ಮಾಡಿದ್ರು ಸಹ ಅಧಿಕಾರಿಗಳು ಮಾತ್ರ don't care ಅಂತ ಅಂತಿದ್ದಾರೆ. ಸಾರ್ವಜನಿಕರು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇತ್ತೀಚೆಗೆ ಮಳೆ ಕೂಡ ಹೆಚ್ಚಾಗ್ತಾ ಇದೆ. ಈಗ ಮಳೆ ಬಂತು ಅಂದ್ರೆ ಸಾಕು, ಮುಗೀತು ಇಲ್ಲಿನ ಸಾರ್ವಜನಿಕರ ಕತೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಲ್ಲಿ ಏನು ಸಾಂಕ್ರಾಮಿಕ ರೋಗ ಬರುವ ಭೀತಿ ಕೂಡ ಇದೆ, ಇನ್ನ ಹಳ್ಳ ಮತ್ತೆ ಗುಂಡಿಗಳು ಸಹ ಇದೆ. ಇದರಿಂದ ದಿನನಿತ್ಯ ಪರದಾಡ್ತಾ ಇದ್ದಾರೆ. ಎಸ್, ಇದು ವಿಜಯನಗರ ಜಿಲ್ಲೆಯ ಹೃದಯ ಭಾಗವಾಗಿರುವಂತಹ ಹಗರಿಬೊಮ್ಮನಹಳ್ಳಿಯಲ್ಲಿ ರಸ್ತೆ ಗುಂಡಿಗಳಿಂದ ವಾಹನ ಸವಾರರು ಹರಸಾಹಸ ಪಡ್ತಾ ಇದ್ದಾರೆ. ಶಾಸಕರಾಗ್ಲಿ ಅಧಿಕಾರಿಗಳಾಗ್ಲಿ ಈ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಂತಾ ಇಲ್ಲ ಅಂತೇಳಿ ಇವಾಗ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಳೆದ ಎರಡು ವರ್ಷಗಳಿಂದಲೂ ರಸ್ತೆ ಗುಂಡಿಗಳು ಬಾಯಿ ಬಿಟ್ಕೊಂಡಿದ್ದು, ಮಳೆ ಬಂತು ಅಂದ್ರೆ ಸಾಕು ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಲೋಕೋಪಯೋಗಿ ವಿಭಾಗದ ಮುಂದೆ ಚರಂಡಿ ನೀರು ಹರ್ಕೊಂಡು ಹೋಗ್ತಾ ಇದ್ರು ಸಹ ಅಲ್ಲಿನ ಅಧಿಕಾರಿಗಳು ಮಾತ್ರ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ತಿರುಗಾಡುವಂತ ಒಂದಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ. ನೀವು ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ಯಾವ ತರ ಅಲ್ಲಿನ ಒಂದು ಆ ರಸ್ತೆಯಲ್ಲಿ ಹಳ್ಳ ಗುಂಡಿಗಳು ಬಿದ್ದಿದೆ ಅಂತೇಳಿ. ಅಲ್ಲಿ ಬಸ್ ಸವಾರರು ಆಗಿರ್ಬೋದು, ವಾಹನ ಸವಾರರು ಆಗಿರ್ಬೋದು, ತುಂಬಾ ಪ್ರತಿನಿತ್ಯ ಜೀವವನ್ನ ಕೈಲಿಟ್ಕೊಂಡು ಓಡಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಇನ್ನು ಇದರ ಜೊತೆಗೆ ಸಾಂಕ್ರಾಮಿಕ ರೋಗದ ಭೀತಿಯಲ್ಲೂ ಸಹ ಅಲ್ಲಿನ ಸಾರ್ವಜನಿಕರು ದಿನವನ್ನ ಉಡ್ತಾ ಇದ್ದಾರೆ. ಎಸ್, ನೀವು ನೋಡ್ತಿದ್ದೀರಿ ದೃಶ್ಯಾವಳಿಗಳಲ್ಲಿ ಆ ಒಂದು ರಸ್ತೆಯ ದುಸ್ಥಿತಿ ಎಷ್ಟರ ಮಟ್ಟಿಗೆ. ಇಲ್ಲ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ, ಅಪಘಾತ ಆದ್ರೆ ಯಾರು ಹೊಣೆ ಆಗ್ತಾರೆ? ಅವಾಗ ಅಧಿಕಾರಿಗಳೇನಾದ್ರೂ ಹೊಣೆ ಆಗ್ತಾರಾ? ಶಾಸಕರೇನಾದ್ರೂ ಹೊಣೆ ಆಗ್ತಾರಾ? ಇದೇ ಒಂದು ರಸ್ತೆಯಲ್ಲಿ ಅಧಿಕಾರಿಗಳು ಶಾಸಕರು ಓಡಾಡ್ತಾರೆ, ಆದ್ರೆ ಅವರಿಗೆ ಮಾತ್ರ ಇದನ್ನ ಸರಿಪಡಿಸ್ಬೇಕು ಅಂತ ಯಾಕೆ ಅನ್ನಿಸ್ತಾ ಇಲ್ಲ? ಈಗ ಸಾರ್ವಜನಿಕರು ಎಷ್ಟು ಬಾರಿ ಮನವಿ ಮಾಡಿದ್ರು ಯಾಕೆ ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದೀರಿ? ಅಧಿಕಾರಿಗಳಾಗಿ ಇಷ್ಟು ನಿರ್ಲಕ್ಷ್ಯ ನಿಮ್ಗೆ ಪದೇ ಪದೇ ಹೇಳ್ತಾ ಇರ್ತಾರೆ. ಅಲ್ಲಿನ ಸಾರ್ವಜನಿಕರು ನಿಮ್ಗೆ ಮನವಿ ಮಾಡ್ಬೇಕಾ ಪ್ರತಿಯೊಂದಕ್ಕೂ?
ಎಷ್ಟ್ ನಾವು ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇರುವಂತ ದೃಶ್ಯ ಲೋಕೋಪಯೋಗಿ ಇಲಾಖೆಯ ಮುಂದೆ ಇರುವಂತ ದೃಶ್ಯ ನೀವು ನೋಡ್ತಾ ಇದ್ದೀರಾ. ಒಂದು ಸರ್ಕಾರಿಯ ಆ ಒಂದು ಕಚೇರಿ ಮುಂದೆ ಚರಂಡಿ ನೀರು ಹರಿದು ಹೋಗ್ತಾ ಇದೆ, ಆದ್ರೂ ಸಹ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಅಧಿಕಾರಿಗಳಿಗೆ ಏನ್ ಮೂಗಿಲ್ವಾ ಕಣ್ಣಿಲ್ವಾ ಗೊತ್ತಾಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಇಷ್ಟೊಂದು ಚರಂಡಿ ನೀರು ಹರ್ಕೊಂಡು ಓಡಾಡ್ತಾ ಏನೋ ಹರಿತಾ ಇದೆ, ಮತ್ತೆ ರಸ್ತೆಯಲ್ಲಿ ಗುಂಡಿ ಬಿದ್ದಿವೆ. ಇದನ್ನೆಲ್ಲ ನಾವು ಸರಿಪಡಿಸ್ಬೇಕು, ಇದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅಂತ ಯಾಕೆ ಅಲ್ಲಿನ ಅಧಿಕಾರಿಗಳ ಅನುಗೆ ಅನ್ನಿಸ್ತಾ ಇಲ್ಲ? ಸಾರ್ವಜನಿಕರು ಪದೇ ಪದೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಳೆದ ಎರಡು ವರ್ಷಗಳಿಂದಲೂ ಈ ತರ ರಸ್ತೆ ಗುಂಡಿಗಳು ಬಾಯ್ ಬಿಟ್ಕೊಂಡಿದೆ, ಹಲವಾರು ಬಾರಿ ಅಪಘಾತಗಳಾಗಿದೆ. ಇನ್ನ ಮಳೆ ಬಂತು ಅಂದ್ರೆ ಸಾಕು ಇಲ್ಲಿನ ಪರಿಸ್ಥಿತಿಯನ್ನ ಕೇಳೋಂಗೆ ಇಲ್ಲ. ಈಗ ನಾರ್ಮಲ್ ಆಗಿರ್ಬೇಕಾದ್ರೇನೆ ಅಲ್ಲಿ ಎಷ್ಟೊಂದು ತೊಂದರೆ ಆಗ್ತಾ ಇದೆ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಮಳೆ ಬಂದ್ರೆ ಸಾಕು ಸಾಂಕ್ರಾಮಿಕ ಏನೋ ಭೀತಿ ಬರುತ್ತೆ ನಮ್ಗೆ, ರೋಗ ರುಜಿನಗಳು ಬರುತ್ತೆ, ಇಲ್ಲಿ ಚರಂಡಿ ನೀರು ಹರ್ಕೊಂಡ್ ಬರ್ತಾ ಇದೆ. ಇನ್ನ ಲೋಕೋಪಯೋಗಿ ವಿಭಾಗದ ಮುಂದೆ ಚರಂಡಿ ನೀರು ಹರಿದ್ಕೊಂಡು ಹೋಗ್ತಾ ಇದೆ ಸಹ, ಆದ್ರೂ ಸಹ ಇಲ್ಲಿನ ಅಧಿಕಾರಿಗಳು ಎಚ್ಚೆತ್ಕೊಳ್ತಾ ಇಲ್ಲ. ಇತ್ತೀಚೆಗೆ ಡೆಂಗ್ಯೂ ಮತ್ತೆ ಮಲೇರಿಯಾ ಅಂತ ಕಾಯಿಲೆಗಳು ಹರಡುವ ಪರಿಸ್ಥಿತಿ ದೂರ ಏನೂ ಇಲ್ಲ, ಹತ್ರನೇ ಇದೆ. ಎಲ್ಲ ನಾವೀಗ ಕರ್ನಾಟಕದಲ್ಲಿ ಎಷ್ಟೊಂದು ಪ್ರಕರಣಗಳನ್ನ ನೋಡ್ತಾ ಇದೀವಿ. ಡೆಂಗ್ಯೂ ಇಂದ ಆ ವ್ಯಕ್ತಿ ಸಾವು, ಅಷ್ಟು ಜನ ಸೋಂಕಿತರಿದ್ದಾರೆ ಅಂತೇಳಿ ಒಂದಷ್ಟು ಪ್ರಕರಣಗಳನ್ನ ಆ ವರದಿ ಬಿತ್ತರಿಸ್ತಾ ಇದ್ರು. ಅಧಿಕಾರಿಗಳು ಮಾತ್ರ ಯಾಕೆ ಇಷ್ಟೊಂದು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದೀರಾ ನೀವು ಅಂತ ತಿಳಿತಾ ಇಲ್ಲ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತ ಬಸವರಾಜ್ ಅವರು ನೇರ ಸಂಪರ್ಕದಲ್ಲಿ ನನ್ನೊಟ್ಟಿದ್ದಾರೆ. ಬಸವರಾಜ್, ಏನೆಲ್ಲ ಅಪ್ಡೇಟ್ಸ್ ಇದೆ? ಯಾಕೆ ಅಧಿಕಾರಿಗಳು ಪದೇ ಪದೇ ಇಷ್ಟೊಂದು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ ವಿಜಯನಗರದ ಜಿಲ್ಲೆಯಲ್ಲಿ?
ಎಸ್ ರಾಧಿಕಾ, ನಿನ್ನೆ ನಡೆದಂತ ಘಟನೆ ವಿಜಯನಗರ ಜಿಲ್ಲೆಯಲ್ಲಿ ವಾಹನ ಸವಾರರು ಯಾವಾಗ ಸಾವನ್ನಪ್ಪುತ್ತಾರೆ ಅಂತಂದೇಳಿ ಒಂದು ಪ್ರಶ್ನೆ ಕಾಡ್ತಾ ಇದೆ. ಏಕೆಂದ್ರೆ ಮುಖ್ಯ ರಸ್ತೆಯಲ್ಲ ಈ ನಾವು ತೋರಿಸ್ತಾ ನೋಡ್ತಾ ಇದ್ರೆ ವಿಸಲ್ಸ್ ಅಲ್ಲಿ ಎಷ್ಟು ಗುಂಡಿಗಳು ಬಿದ್ದಿದೆ. ಒಂದು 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 ಒಂದಕ್ಕಿಂತ ಎರಡಕ್ಕಿಂತ ಹೆಚ್ಚು ಅಡಿಗಳು ಒಂದು ಗುಂಡಿಯನ್ನು ಕಾಣಬಹುದು. ಯಾಕೆ ಅಂದ್ರೆ ವಾಹನ ಸವಾರರು ಒಂದು ಓಡಾಡುವಂತ ರಸ್ತೆಯಲ್ಲ ಬಹಳ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಗುಂಡಿಗಳು ಬಿದ್ದಿದೆ. ಯಾವಾಗ ವಾಹನ ಸವಾರರು ಸಾವನ್ನಪ್ಪುತ್ತಾ ಇದ್ದಾರೆ ಅಂತಂದೇ ತಿಳಿದು ಬರ್ತಾ ಇಲ್ಲ. ಇದನ್ನ ನೋಡಿ ಕೂತಿರ್ತಕ್ಕಂಥ ಅಧಿಕಾರಿಗಳು ಹಾಗೂ ಶಾಸಕರು ಇದ್ರತ್ತ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ ಅಂತಂದೇಳಿ ಕಂಡು ಬರ್ತಾ ಇದೆ ರಾಧಿಕಾ. ಈಗ
ಹ್ಮ್ ಎಸ್ ಬಸವರಾಜ್, ಇಲ್ಲಿ ಏನು ಆ, ಮತ್ತೊಂದು ಆರೋಪ ಕೇಳಿ ಬರ್ತಾ ಇದೆ. ಲೋಕೋಪಯೋಗಿ ವಿಭಾಗದ ಮುಂದೆ ಚರಂಡಿ ನೀರ್ ಹರ್ಕೊಂಡು ಹೋಗ್ತಾ ಇದೆ, ಆದ್ರೂ ಅಧಿಕಾರಿಗಳು ಇದನ್ನ ಕ್ಲೀನ್ ಮಾಡಿಸುವಂತ ಕೆಲಸ ಸಹ ಮಾಡಿಲ್ಲ, ಇದ್ರ ಬಗ್ಗೆ ಯಾವುದೇ ರೀತಿಯಾದಂತ ಕ್ರಮ ಕೈಗೊಂಡಿಲ್ಲ. ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಯಾಕೆ?
ಎಸ್ ರಾಧಿಕಾ, ನಾನು ನಿನ್ನೆ ವರದಿ ಮಾಡಲು ಹೋದಾಗ ವರದಿ ಮಾ ಹೊಡೆಯ ವರದಿ ಮಾಡ್ಕೊಂಡ್ ಬಂದ ನಂತರ ಅಧಿಕಾರಿ ಲೋಕೋಪಯೋಗಿ ಅಧಿಕಾರಿ ಅಧಿಕಾರಿ ಹತ್ರ ಕರೆ ಮೂಲಕ ಮಾತಾಡಿದಾಗ, ಇಲ್ಲ ನಾವು ಆ ಪುರಸಭೆಯವರಿಗೆ ತಿಳಿಸಿದ್ದೇವೆ, ಪುರಸಭೆಯವರು ಬಂದು ಯಾವುದೇ ಕೆಲಸವನ್ನು ಮಾಡ್ತಾ ಇಲ್ಲ, ಪುರಸಭೆಯವರು ಏನು ಕೆಲಸ ಮಾಡ್ತಾ ಇಲ್ಲ, ಹಲವು ಬಾರಿ ನಾವು ಪುರಸಭೆಗೆ ಮನವಿ ನೀಡಿದ್ರು ಕೂಡ ಪುರಸಭೆಯವರು ಇತ್ತ ಯಾವುದೇ ಕೆಲಸವನ್ನು ಮಾಡ್ತಾ ಇಲ್ಲ ಹಾಗೂ ಇದರತ್ತ ಗಮನನೂ ಕೊಡ್ತಾ ಇಲ್ಲ ಅಂತಂದೇಳಿ ಅಧಿಕಾರಿಗಳು ತಿಳಿಸಿದ್ರು ಅಂತಂದೇಳಿ ಹೇಳ್ಬೋದು ರಾಧಿಕಾ.
ಅಲ್ಲ, ಅಧಿಕಾರಿಗಳೇ ಈ ತರ ತಿಳಿಸ್ತಾ ಇದ್ದಾರೆ ಅಂತಾರೆ ಅಂತ ಹೇಳಿದ್ರೆ ಯಾರಾಗಾದ್ರೆ ಕ್ರಮ ತೆಗೆದುಕೊಳ್ತಾರೆ ಇದ್ರ ಬಗ್ಗೆ?
ಹೌದು ರಾಧಿಕಾ, ಈಗ ನೋಡಿದು ನೋಡದೆ ಇದ್ದಾಗೆ ಕುಳಿತುಕೊಂಡಿರ್ತಕ್ಕಂತ ಅಧಿಕಾರಿಗಳು ಮತ್ತೆ ಶಾಸಕರು ಶಾಸಕರು ಸಹಿತ ಏನು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಒಬ್ಬ ಶಾಸಕರು ಸಹಿತ ಇದನ್ನು ನೋಡಿದ್ರು ನೋಡದೆ ಇರ್ತಕ್ಕಂತ ಕಣ್ಣು ಮುಚ್ಕೊಂಡು ಕುಳಿತಿರ್ತಕ್ಕಂತ ಒಂದು ಸಮಸ್ಯೆ ಉಂಟಾಗಿದೆ. ಏಕೆ ಅಂದ್ರೆ ಅಲ್ಲಿ ಆ ಆ ರಸ್ತೆಯಲ್ಲಿ ಮಳೆ ಬಂದ್ರೆ ಯಾವ ಎಲ್ಲಿ ತಗ್ಗು ಗುಂಡಿಗಳು ಇರುತ್ತೋ, ಎಲ್ಲಿ ಯಾವಾಗ ಯಾವ ಸವಾರನಿಗೆ ಏನು ಗಾಯವಾದ್ರೂ ಕೇಳುವಂತ ಯಾರು ಅಧಿಕಾರಿಗಳು ಆ ಸ್ಥಳದಲ್ಲಿ ಇಲ್ಲದೆ ಇರ್ತಕ್ಕಂಥ ಬೇಜವಾಬ್ದಾರಿತನ ಕಂಡು ಎದ್ದು ಎದ್ದು ಕಾಣ್ತಾ ಇದೆ ಅಂತಂದೇ ಹೇಳ್ಬೋದು ರಾಧಿಕಾ.
ಅಲ್ಲ, ಈ ಅಧಿಕಾರಿಗಳು ಮತ್ತೆ ಶಾಸಕರು ಅದೇ ರೋಡ್ ನಲ್ಲಿ ಆ ತಿರ್ಗಾಡ್ತಾರೆ, ಆದ್ರೂ ಸಹ ಯಾಕೆ ಇಷ್ಟು ನಿರ್ಲಕ್ಷ್ಯ? ಅದನ್ನ ಸರಿಪಡಿಸ್ಬೇಕು ಅಂತ ಯಾಕೆ ಅನ್ನಿಸ್ತಾ ಇಲ್ಲ? ಅದೇ ಇವ್ರಿಗೇನಾದ್ರೂ ಹೆಚ್ಚು ಕಡಿಮೆ ಆಗಿಲ್ವಾ? ಆಗೋ ತನಕ ಕಾಯ್ತಾ ಇದ್ದಾರಾ ಬಸವರಾಜ್ ಅಲ್ಲಿ?
ಹೌದು ರಾಧಿಕಾ, ಏನಾಗುತ್ತೆ ಅಂತಂದ್ರೆ ನಾವು ನಿನ್ನೆ ವರದಿ ಮಾಡಲು ಸ್ಥಳಕ್ಕೆ ಹೋದಾಗ ಬಹಳಷ್ಟು ಸಾರ್ವಜನಿಕರು ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದಾರೆ ಅಂತಂದು ಹೇಳ್ಬೋದು.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಕಳೆದ ಎರಡು ವರ್ಷಗಳಿಂದ ಈ ರಸ್ತೆ ತಗ್ಗುಗುಂಡಿಗಳ ಎಷ್ಟೇ ತಗ್ಗುಗುಂಡಿಗಳು ಬಿದ್ರೆ ನಾಮಕಾವಸ್ಥೆವಾಗಿ ನಾಮಕಾವಸ್ಥೆಯಾಗಿ ಒಂದು ಗ್ರಾವಲ್ ಅನ್ನ ಹಾಕುವುದು, ಮತ್ತೆ ಮಳೆ ಬಂದ ತಕ್ಷಣ ಆ ಗ್ರಾವಲ್ ಕಿತ್ಕೊಂಡು ಹೋಗುತ್ತೆ.
ಹ್ಮ್ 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 ಹ್ಮ್
ಹಾಗಾಗಿ ಇದಕ್ಕೆ ಆ ಪರಿಪೂರ್ಣವಾಗಿರ್ತಕ್ಕಂಥ ಕೆಲಸ ನಡಿಬೇಕು. ಇಲ್ಲದೆ ಇದ್ರೆ ಸವಾರರು ಸಾವನ್ನಪ್ಪುವ ಸ್ಥಿತಿ ದೂರ ಇಲ್ಲ ಅಂತಂದೇ ಹೇಳ್ಬೋದು ರಾಧಿಕಾ.
ಅಲ್ಲ, ಎರಡು ವರ್ಷಗಳಿಂದ ಇದೇ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದಾರಲ್ಲ, ಒಂದು ಕಾಮಗಾರಿ ಮಾಡ್ಬೇಕು, ಒಂದು ರಸ್ತೆನ ಸರಿಪಡಿಸ್ಬೇಕು ಅಂತ ಹೇಳಿದ್ರೆ ಒಬ್ಬ ಅಧಿಕಾರಿ ಆಗ್ಲಿ ಶಾಸಕರಾಗ್ಲಿ ಎಷ್ಟು ಸಮಯ ಬೇಕಾಗುತ್ತೆ? ಅವ್ರು ಏನ್ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ಇಲ್ಲಿ? ಇಷ್ಟೊಂದ್ ಸಮಯ ಬೇಕಾಗಾದ್ರೆ ಅವ್ರಿಗೆ?
ಹೌದು ರಾಧಿಕಾ, ಈ ರಸ್ತೆ ಕಂಡು ಬರ್ತಾ ಇರೋದು ಹೈ ಕೋರ್ಟ್ ಇದೆ.
ಹ್ಮ್ ಹ್ಮ್
ಇಲ್ಲಿ ಕೋರ್ಟ್ ಮುಂದ್ಗಡೆನೆ ಈ ವ್ಯವಸ್ಥೆ ಕಾಣಿಸ್ತಾ ಇದೆ. ಕೋರ್ಟ್ ಬರುವಂತ ಆ, ಸಾರ್ವಜನಿಕರಾಗಿರ್ಬೋದು, ಈ ರಸ್ತೆಯಲ್ಲಿ ಅಡ್ಡಾಡುವಂತ ಸಾರ್ವಜನಿಕರಾಗಿರ್ಬೋದು, ಅಧಿಕಾರಿಗಳಿಗೆ ಇಡೀ ಶಾಪವನ್ನೇ ಹಾಕ್ತಾ ಇದ್ದಾರೆ ಅಂತಂದೇ ಹೇಳ್ಬೋದು. ಶಾಸಕರ ಬಗ್ಗೆ ಮಾತನಾಡಿದ್ರೆ ಶಾಸಕರಿಗೂ ಎಲ್ಲಾ ಆ ಓಟನ್ನ ಹಾಕಿರ್ತಕ್ಕಂತ ಸಾರ್ವಜನಿಕರಿಗೂ ಇಡೀ ಶಾಪವನ್ನೇ ಹಾಕ್ತಾ ಇದ್ದಾರೆ. ಅವರಿಗೆ ಬೈಯುವಂತ ದಿನನೇ ದಿನನೇ ಇಲ್ಲ ಅಂತಂದೇ ಹೇಳ್ಬೋದು ರಾಧಿಕಾ, ಈ ಸ್ಥಳದಲ್ಲಿ ಅಡ್ಡಾಡುವಂತ ಸವಾರರಿಗೆ.
ಹೌದು ಹೌದು, ಯಾಕಂತ ಹೇಳಿದ್ರೆ ವಿಜಯನಗರ ಜಿಲ್ಲೆಯ ಹೃದಯ ಭಾಗವಾಗಿರುವಂತಹ ಹಗರಿಬೊಮ್ಮನಹಳ್ಳಿಗೆ ಈ ಒಂದು ಪರಿಸ್ಥಿತಿಯನ್ನ ತಂದ್ಕೊಟ್ಟಿದ್ದಾರೆ ಅಲ್ಲಿನ ಅಧಿಕಾರಿಗಳು, ಶಾಸಕರಾಗ್ಲಿ ಯಾರೇ ಆಗಿರ್ಲಿ. ಇನ್ನ ಸಾರ್ವಜನಿಕರು ಏನೋ ಹಿಡಿ ಶಾಪವನ್ನ ಹಾಕೊಂಡೇ ಹಾಕೋತಾರೆ. ಯಾಕಂದ್ರೆ ಅವ್ರಿಗೇನಾದ್ರು ಹೆಚ್ಚು ಕಡಿಮೆ ಆದ್ರೆ ದಿನನಿತ್ಯ ಸಂಕಟವನ್ನ ಪಡ್ತಾ ಇರೋರು ಸಾರ್ವಜನಿಕರು. ಅಲ್ಲಿ ಶಾಸಕರಿಗೆ ಅಧಿಕಾರಿಗಳಿಗೆ ಏನ್ ಗೊತ್ತಾಗುತ್ತೆ ಇದ್ರ ಬಗ್ಗೆ? ನೀವು ಹೇಳಿದ್ರಿ ಅದು ಮೇನ್ ರೋಡ್ ಅಲ್ಲೇ ಇದೆ ಅಂತ, ಅಧಿಕಾರಿಗಳು ತಿರ್ಗಾಡ್ತಾರಲ್ವಾ, ಅವ್ರು ಕಣ್ಣು ಕಾಣಿಸ್ತಾ ಇಲ್ವಾ ಅಂತ.
ಹೌದು ರಾಧಿಕಾ, ಈಗ ಅಧಿಕಾರಿಗಳು ನೋಡಿದು ಇದ್ರು ನೋಡದೆ ಇರುವಂತ ಒಂದು ಪರಿಸ್ಥಿತಿ ಕಂಡು ಬರ್ತಾ ಇದೆ. ಯಾಕೋ ಅಧಿಕಾರಿಗಳು ಆ ಇಲ್ಲಿ ಅಡ್ಡಾಡ್ತಾ ಇದೀವಿ ಅನ್ನೋದು ಮರ್ತ್ ಬಿಟ್ಟಿದ್ದಾರೆ. ಯಾಕೆ ಅಂದ್ರೆ ಅವರು ಬೆಳಿಗ್ಗೆ ಬೆಳಿಗ್ಗೆ ಒಂದ್ ಒಂದ್ ಟೈಮು, ಸಂಜೆ ಒಂದ್ ಟೈಮ್.
ಹ್ಮ್
ಯಾಕೆ ಅಂದ್ರೆ ಆಫೀಸ್ಗೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಮಾತ್ರ ಒಂದೇ ಒಂದ್ ಟೈಮ್ ಅಲ್ಲಿ ಅಡ್ಡಾಡ್ ಬರ್ತಾರೆ.
ಹ್ಮ್ ಹ್ಮ್
ಒಂದ್ ಟೈಮ್ ನಾವು ಸಹಿಸ್ಕೊಂಡ್ರೆ ದಿನ ಮುಗಿದೋಗುತ್ತೆ ಅನ್ನೋ ಲೆಕ್ಕದಲ್ಲಿದ್ದಾರೆ. ಆದರೆ ಇದರ ಬಗ್ಗೆ ಆ ಶಾಸಕರು ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಅಂತಂದೇಳಿ ಒಂದು ದುರಸ್ಥಿತಿ ಅಂತಂದೇ ಹೇಳ್ಬೋದು. ಸಾರ್ವಜನಿಕರು ಆ ಶಾಸಕರನ್ನ ಆ ಹಲವು ಬಾರಿ ಈಗ ಆರ್ಸಿ ತಂದಿರ್ತಾರೆ ಸಾರ್ವಜನಿಕರ ಒಂದು ಸಮಸ್ಯೆ ಕೇಳಲಿಕ್ಕೆ. ಆದ್ರೆ ಶಾಸಕರ ಸಮಸ್ಯೆ ಸಮಸ್ಯೆಯಲ್ಲಿ ಓಡಾಡಿದ್ರೆ ಸಾರ್ವಜನಿಕರು ಯಾರು ಸಹ ಕೇಳ್ಬೇಕಾಗಿದೆ ಅಂತಂದ್ರೆ ಈ ಒಂದು ಸಾರ್ವಜನಿಕರ ಅಳು ತೋಡ್ಕೊಳ್ತಾ ಇದ್ದಾರೆ ರಾಧಿಕಾ.
ಎಸ್, ಧನ್ಯವಾದಗಳು ಬಸವರಾಜ್ ತಮ್ಮೆಲ್ಲ ಮಾಹಿತಿಗಾಗಿ.
Thank you.
S, ನೀವು ನೋಡ್ತಿದ್ದೀರಿ ದೃಶ್ಯಾವಳಿಗಳಲ್ಲಿ, ಇದು ವಿಜಯನಗರ ಜಿಲ್ಲೆಯ ಹೃದಯ ಭಾಗವಾಗಿರುವಂತ, ಹೇಳ್ಕೊಳ್ಳೋಕೆ ಮಾತ್ರ ಹೃದಯ ಭಾಗವಾಗಿರುವಂತದ್ದು. ಆದ್ರೆ ಈ ಒಂದು ಹೃದಯ ಭಾಗ ಹಗರಿಬೊಮ್ಮನಹಳ್ಳಿಯಲ್ಲಿ ರಸ್ತೆ ಗುಂಡುಗಳಿಂದ ವಾಹನ ಸವಾರರು ಹರಸಾಹಸ ಪಡ್ತಾ ಇದ್ದಾರೆ. ದಿನನಿತ್ಯ ಓಡಾಡೋದಕ್ಕೆ ತುಂಬಾ ತೊಂದರೆಯನ್ನ ಅನುಭವಿಸ್ತಾ ಇದ್ದಾರೆ. ಇನ್ನ ಇದರ ಪಕ್ಕದಲ್ಲಿ ಒಂದು ಲೋಕೋಪಯೋಗಿ ಕಚೇರಿ ಕೂಡ ಇದೆ. ಇನ್ನ ಇದ್ರ ಮುಂದೆನೆ ಆ ಒಳಚರಂಡಿಯ ಅವ್ಯವಸ್ಥೆ ತಾಂಡವ ಆಡ್ತಾ ಇದೆ. ನೀವು ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ, ಇವರು ಇವರು ಇರುವಂತ ಜಾಗವನ್ನೇ ಕ್ಲೀನ್ ಮಾಡ್ಕೊಳ್ತಾ ಇಲ್ಲ, ಇವ್ರಿರೋ ಜಾಗಕ್ಕೆ ಒಂದಷ್ಟು ಕ್ರಮ ಕೈಗೊಳ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನ ಸಾರ್ವಜನಿಕರು ಓಡಾಡುವಂತ ಸ್ಥಳಕ್ಕೆ ಇವ್ರು ನಿಜವಾಗ್ಲೂ ಒಂದಷ್ಟು ಕ್ರಮ ಕೈಗೊಳ್ತಾರ? ನೀವು ಎಷ್ಟು ಅಲ್ಲಿ ಸಾರ್ವಜನಿಕರು ಪದೇ ಪದೇ ಪ್ರತಿದಿನ ಅಂದ್ರೆ ಎರಡು ವರ್ಷಗಳಿಂದ ಇದೇ ರೀತಿಯಾಗಿ ಕಷ್ಟವನ್ನ ಅನುಭವಿಸ್ತಾ ಇದ್ರು ಸಹ ಅಲ್ಲಿಗೆ ಇದಕ್ಕೆ ಸಂಬಂಧಪಟ್ಟಂತ ಶಾಸಕರಾಗಿರ್ಲಿ ಅಧಿಕಾರಿಗಳಾಗಿರ್ಲಿ ಯಾರು ಸಹ ಇದ್ರ ಬಗ್ಗೆ ನಾವು ಕ್ರಮ ಕೈಗೊಳ್ಬೇಕು. ಇಲ್ಲಿ ಒಂಥರ ತಗ್ಗು ಗುಂಡಿಗಳಾಗಿದೆ, ಮಕ್ಕಳು ಮರಿ ಓಡಾಡ್ತಾ ಇರ್ತಾರೆ, ಸಾರ್ವಜನಿಕರು ಓಡಾಡ್ತಾ ಇರ್ತಾರೆ, ಇನ್ನ ಬೈಕ್ ಸವಾರರಿಗೆ ತುಂಬಾ ತೊಂದರೆ ಆಗುತ್ತೆ. ಈ ತರ ಎಲ್ಲ ಯಾಕೆ ಯಾರು ಯೋಚನೆ ಮಾಡ್ತಾ ಇಲ್ಲ? ಅಧಿಕಾರಿಗಳಿಗೆ ಈ ತರ ಯೋಚನೆ ಮಾಡೋದಕ್ಕೆ ಆಗ್ತಾ ಇಲ್ವಾ, ಅಥವಾ ಇವ ಈ ತರ ಯೋಚನೆಗಳು ಅವ್ರ ತಲೆಗೆ ಬರ್ತಾ ಇಲ್ವಾ? ನಾವ್ ಹೆಂಗೋ ಮನೇಲಿ ಇದ್ದೀವಿ, ನಾವು ಈ ರೋಡಲ್ಲಿ ಓಡಾಡೋದಿಲ್ಲ, ಅದಕ್ಕೂ ನಮ್ಗೂ ಈ ಸಂಬಂಧ ಇಲ್ಲ, ಈ ತರ ಒಂದು ನಿಟ್ಟಿನಲ್ಲಿ ಅವ್ರೇನಾದ್ರು ಕೆಲಸ ಮಾಡ್ತಾ ಇದ್ದಾರಾ ತಿಳಿತಾ ಇಲ್ಲ. ಇನ್ನ ಒಳಚರಂಡಿ ವಿಷಯಕ್ಕೆ ಬಂದ್ರೆ ಇತ್ತೀಚೆಗೆ ನಿಮ್ಗೆ ತಿಳಿದಿರೋ ಹಾಗೆ ಡೆಂಗ್ಯೂ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ, ದಿನದಿಂದ ದಿನಕ್ಕೆ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗ್ತಾ ಇದೆ. ಮಳೆ ಬಂತು ಅಂದ್ರೆ ಸಾಕು, ನಿಮ್ಗೆ ಗೊತ್ತಿರೋ ಹಾಗೆ ಹಳ್ಳ ಗುಂಡಿಗಳಲ್ಲಿ ನೀರ್ ತುಂಬಿಕೊಳ್ತಾ ಇದೆ. ಇಷ್ಟೆಲ್ಲರೂ ಆ ಏನು ಇವರು ರೋಗಕ್ಕೆ ಆಹ್ವಾನ ಕೊಡಂಗಾಗ್ತಾ ಇದೆ, ಮತ್ತೆ ಅಪಘಾತಗಳಿಗೆ ಆಹ್ವಾನ ಕೊಡಂಗಾಗ್ತಾ ಇದೆ. ಇಲ್ಲಿ ಇವರೇ ಒಂದಷ್ಟು ಸಾವಿನ ಪ್ರಕರಣ ಸಾವಿಗೆ ದೂಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಅವರು ಡೈರೆಕ್ಟ್ ಆಗಿ ಮಾಡ್ತಾ ಇದ್ರು, ಇವರು ಮಾಡುವಂತ ಉಡಾಫೆತನದಿಂದ ಅಂದ್ರೆ ಇಂಡೈರೆಕ್ಟ್ ಆಗಿ ಒಂದಷ್ಟು ಸಾರ್ವಜನಿಕರ ಪ್ರಾಣಗಳ ಜೊತೆ ಆಟ ಆಡ್ತಾ ಇದ್ದಾರೆ. ಈಗ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀವಿ, ಇದು ಉಪವಿಭಾಗ ಒಳನಾಡು ಜಲಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂತ ದೃಶ್ಯವನ್ನ ತೋರಿಸ್ತಾ ಇದ್ದೀವಿ. ಈ ಒಂದು ಕಟ್ಟಡದ ಮುಂದೆ ಒಳಚರಂಡಿ ನೀರು ಹರ್ಕೊಂಡು ಹೋಗ್ತಾ ಇರೋದ್ರ ಜೊತೆಗೆ ಅಲ್ಲಿ ಅಕ್ಕಪಕ್ಕ ನೋಡ್ತಾ ಇದ್ದೀರಿ ನೀವು, ಎಷ್ಟೆಲ್ಲ ಅಲ್ಲಿ ಬೇಡದಿರುವಂತ ಗಿಡಗಳು ಬೆಳ್ಕೊಂಡಿದೆ. ಇದ್ರಿಂದ ಆ ಎಷ್ಟೆಲ್ಲ ರೋಗ ರುಜಿನಗಳು ಬರುತ್ತೆ ಅಂತ ಒಬ್ಬ ಅಧಿಕಾರಿಗೆ ಗೊತ್ತಿಲ್ವಾ? ಗೊತ್ತಿದ್ರು ಯಾಕೆ ನಾನು ಇದನ್ನ ಏನ್ ಕ್ಲೀನ್ ಮಾಡಿಸ್ಬೇಕು, ನನ್ಗೂ ಇದಕ್ಕೂ ಸಂಬಂಧ ಇಲ್ಲ, ನನ್ ಮನೆ ಹೈಜೀನಿಕ್ ಆಗಿದೆ, ಈ ತರ ಏನಾದ್ರು ಯೋಚನೆ ಮಾಡ್ತಿದ್ದೀರಾ ಅಧಿಕಾರಿಗಳೇ ನೀವು? ನೀವ್ ಯಾಕೆ ಬರೀ ನಿಮ್ದನ್ನ ಮಾತ್ರ ಯೋಚನೆ ಮಾಡ್ಕೊತಾ ಇದ್ದೀರಿ? ಅಧಿಕಾರಿಗಳು ಅಂತ ಬಂದಾಗ ಅವರು ಆ ಒಂದು ಸಾರ್ವಜನಿಕರ ಕೆಲ್ಸಕ್ಕೆ ಮುಂದಾಗಿರ್ಬೇಕು. ಆದ್ರೆ ನೀವು ನಿಮ್ಮ ಕೆಲಸಕ್ಕೆ ಮಾತ್ರ ಮುಂದಾಗಿದ್ದೀರಿ, ಸಾರ್ವಜನಿಕರ ಕೆಲಸಕ್ಕೆ ಹಿಂದಾಗಿದ್ದೀರಿ ಅಂತ ಹೇಳೋಕ್ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಓಟ್ ಹಾಕಿಸ್ಕೊಳ್ಬೇಕಾದ್ರೆ ಮಾತ್ರ ನೀವು ಬರ್ತೀರಿ ಮುಂದಕ್ಕೆ, ನಾವು ನಿಮ್ಗೆ ಹಂಗ್ ಮಾಡ್ಕೊಡ್ತೀವಿ ಹಿಂಗ್ ಮಾಡ್ಕೊಡ್ತೀವಿ, ಭರವಸೆಯ ಮಳೆಗಳನ್ನೇ ಸುರಿಸ್ತೀರಿ. ಆದ್ರೆ ಇವಾಗ ರೋಗ ಬಂದ್ರು ನೀವು ಕೇಳೋರಿಲ್ಲ, ಇಲ್ಲಿ ಆ ತಗ್ಗು ಗುಂಡಿ ಬಂದು ನೀವು ಬಿದ್ದು ಸಾಯಿರಿ ಅನ್ನೋ ಒಂದು ನಿಟ್ಟಿನಲ್ಲಿ ನೀವು ಒಂದು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದೀರಿ.
ಎಸ್, ನೀವು ನೋಡ್ತಿದ್ದೀರಿ ಮೇನ್ ರೋಡ್ ಅಲ್ಲಿ ಮೇನ್ ರೋಡ್ ಅಲ್ಲಿ ಈ ತರ ಒಂದಷ್ಟು ಸಮಸ್ಯೆಗಳು ತಾಂಡವ ಆಡ್ತಾ ಇದೆ. ಇದು ಮೇನ್ ರೋಡ್ ಪರಿಸ್ಥಿತಿನೇ ಈ ತರ ಆದ್ರೆ ಇನ್ನ ಆ ಕಾಳ್ದರ ರಸ್ತೆಗಳ ಪರಿಸ್ಥಿತಿ ಏನು ಅಂತ ನಿಜವಾಗ್ಲೂ ನಮ್ಗೆ ಆ ಒಂದು ಇಮ್ಯಾಜಿನೇಷನ್ ಕೂಡ ಮಾಡ್ಕೊಳಕ್ ಆಗ್ತಾ ಇಲ್ಲ. ನೀವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಈ ತರ ಒಂದು ದುಸ್ಥಿತಿಯನ್ನ ಹಗರಿಬೊಮ್ಮನಹಳ್ಳಿಯ ಹೃದಯ ಭಾಗ ಅಂತ ಅದನ್ನ ಬರೀ ಬಾಯಿ ಮಾತಿಗೆ ಹೇಳ್ತಾ ಇದ್ದಾರೆ. ಈಗ ಆ ಹೃದಯ ಭಾಗಕ್ಕೆ ಯಾವ ತರ ಪರಿಸ್ಥಿತಿಯನ್ನ ತಂದಿಟ್ಟಿದ್ದಾರೆ ಅಧಿಕಾರಿಗಳು ನೋಡ್ತಿದ್ದೀರಾ ನೀವು ದೃಶ್ಯಾವಳಿಗಳಲ್ಲಿ. ಈ ತರ ಒಂದಷ್ಟು ಆ ತೊಂದರೆನ ಅನುಭವಿಸಕ ಅಧಿಕಾರಿಗಳಿಗೆ, ಶಾಸಕರಿಗೆ, ಅಲ್ಲಿನ ಸಾರ್ವಜನಿಕರು ಓಟ್ ಹಾಕಿ ಗೆಲ್ಸೋದು, ಈ ತರ ಒಂದು ದುಸ್ಥಿತಿಯಲ್ಲಿ ಅವರು ಜೀವನ ಮಾಡೋದಕ್ಕ ಇವರು ಓಟ್ ಹಾಕಿ ಗೆಲ್ಸೋದು, ಯಾವ ಒಂದು ಆ ಭರವಸೆಯನ್ನ ಕೊಡ್ತೀರಿ ನೀವು? ನಾವು ನಿಮ್ಗೆ ಏನೋ ರೋಡಿನ ವ್ಯವಸ್ಥೆ ಮಾಡ್ತೀವಿ, ನಿಮ್ಗೆ ಏನೇ ತೊಂದರೆ ಬಂದ್ರು ನಮ್ಗೊಂದ್ ಆ ತಕ್ಷಣ ಕರೆ ಮಾಡಿ ಅಲ್ಲಿ ನಾವು ಎಲ್ಲಾ ರೀತಿಯಾದಂತ ಸೌಲಭ್ಯಗಳನ್ನ ಮಾಡ್ಕೊಡ್ತೀವಿ, ಈ ತರ ಮಾತುಗಳನ್ನ ಯಾಕೆ ಆಡ್ತೀರಿ ನೀವು? ಈಗ ಇಷ್ಟೆಲ್ಲ ಸಮಸ್ಯೆಗಳನ್ನ ಕಣ್ಣಾರೆ ನೋಡ್ತಿದ್ದೀರಿ, ನೋಡ್ತಿದ್ರು ಮಾತ್ರ ಅಧಿಕಾರಿಗಳು ನೀವ್ ಯಾಕೆ don't care ಅಂತ ಅಂತಿದ್ರಿ? ಎರಡು ವರ್ಷಗಳು ಬೇಕಾ ನಿಮ್ಗೆ ಒಂದು ರಸ್ತೆಯ ಕಾಮಗಾರಿ ಮಾಡೋದಕ್ಕೆ? ಎರಡು ವರ್ಷಗಳು ಬೇಕಾ ನಿಮ್ಗೊಂದು ಚರಂಡಿ ವ್ಯವಸ್ಥೆಯನ್ನ ಕ್ಲೀನ್ ಮಾಡ್ಸೋದಕ್ಕೆ? ಅಧಿಕಾರಿಗಳಾದ್ರೆ ಸಾಲದು, ಅದನ್ನ ಯಾವ ರೀತಿ ನಿಭಾಯಿಸ್ಕೋಬೇಕು, ನಮ್ಮ ಆಡಳಿತವನ್ನ ಅಧಿಕಾರವನ್ನ ಯಾವ ತರ ನಾವು ಸಾರ್ವಜನಿಕರಿಗೆ ಮುಡುಪಾಗಿಟ್ಕೊಳ್ಬೇಕು, ಇದೆಲ್ಲ ಕೂಡ ಒಂದಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಅಧಿಕಾರಿಗಳಾಗಿ ಈ ಓಟ್ಗಳನ್ನ ತಗೊಂಡು ಗೆದ್ರೆ ಮಾತ್ರ ಸಾಲದು, ನಿಮ್ಮ ಕರ್ತವ್ಯವನ್ನ ನೀವು ಮಾಡಿದ್ರೆ ಅವಾಗ ನೀವು ನಿಜವಾಗ್ಲೂ ಗೆಲ್ತೀರಿ. ಈಗ ಸಾರ್ವಜನಿಕರು ಪ್ರತಿನಿತ್ಯವಾಗಿ ಈ ತರ ಕಷ್ಟಗಳನ್ನ ಅನುಭವಿಸ್ಕೊಂಡು ಅಯ್ಯೋ ನಾವು ಓಟ್ ಹಾಕಿರೋದಕ್ಕೆ ನಾವ್ ಈ ತರ ಅನುಭವಿಸ್ತಾ ಇದೀವಿ, ಈ ತರ ಮಾತುಗಳನ್ನ ನೀವ್ ಯಾಕೆ ಆಡಿಸ್ಕೊಳ್ತಾ ಇದೀರಿ ಅಧಿಕಾರಿಗಳೇ, ಶಾಸಕರೇ? ನಿಮಗ್ ಗೊತ್ತಾಗ್ತಾ ಇಲ್ವಾ ಅಲ್ಲಿನ ಸಾರ್ವಜನಿಕರು ಎಷ್ಟು ಕಷ್ಟ ಪಡ್ತಾ ಇದ್ದಾರೆ, ಎಷ್ಟು ಪಡಬಾರ್ದು ಪಾಡ್ ಪಡ್ತಾ ಇದ್ದಾರೆ ಅಂತ? ಅಲ್ಲಿ ಆ ರೋಡಿನಲ್ಲಿ ಒಬ್ಬ ಗರ್ಭಿಣಿ ಹೆಂಗಸು ಹೋಗೋ ತರ ಇದೆಯಾ ನೀವು ಮಾಡ್ಕೊಟ್ಟಿರುವಂತ ರೋಡು? ಚಿಕ್ಕ ಮಕ್ಳು ನಡೆದಾಡುವಂತ ಒಂದು ಆ, ಯೋಗ್ಯತೆನ ಹೊಂದ್ಕೊಂಡಿದ್ಯಂತ ನೀವಿರುವಂತ ಆ ರಸ್ತೆ. ಈಗ ಏನು ಚಿಕ್ಕ ಮಕ್ಳಿಗೆ ರೋಡ್ ದಾಟೋಕೆ ಬರೋದಿಲ್ಲ ಅಂತದ್ರಲ್ಲಿ ಈ ತರ ಹಳ್ಳ ಗುಂಡಿಗಳು ಸಹ ಇರುವಂತದ್ದು. ಏನಾದ್ರು ಹೆಚ್ಚು ಕಡಿಮೆ ಆಗಿ ಎಡವಿ ಬಿದ್ರೆ ಯಾರು ಹೊಣೆ ಆಗ್ತೀರಾ ಅವಾಗ? ಈ ರಸ್ತೆಯಲ್ಲಿ ಯಾರು ಓಡಾಡ್ಬೇಕು ಅಂತ ಈ ತರ ರಸ್ತೆಯ ಅವಸ್ಥೆಗಳನ್ನ ಮಾಡ್ತಾ ಇದ್ದೀರಿ ನೀವು? ಇದನ್ನ ಯಾಕೆ ಸರಿಯಾದ ದುಸ್ಥಿತಿಗೆ ತರ್ತಾ ಇಲ್ಲ? ಇನ್ನೂ ಕೂಡ ಏನ್ ಮಾಡಿದ್ರೆ ನೀವು ಈ ತರ ದುಸ್ಥಿತಿಯನ್ನ ತರ್ತೀರಿ ಅಂತ ಗೊತ್ತಾಗ್ತಿಲ್ಲ. ಪದೇ ಪದೇ ನಿಮ್ಗೆ ವರದಿಯನ್ನ ಆ ಬಿತ್ತರಿಸ್ತಾ ಇದ್ರೆ ಇದೀಗ ಇಡನ್ಸ್ ವಾಹಿನಿಯವರು ಸತತವಾಗಿ ಇದ್ರ ಬಗ್ಗೆ ಆ ಏನು ವರದಿಯನ್ನ ಬಿತ್ತರಿಸ್ತಾ ಇರ್ತೀವಿ. ಯಾಕಂತ ಹೇಳಿದ್ರೆ ಅಧಿಕಾರಿಗಳಾಗಿ ನೀವು ನಿಮ್ಮ ಕರ್ತವ್ಯನ ಮರ್ತಿರ್ಬೋದು.
ಎಸ್ ಏನು ನಡು ರಸ್ತೆಯಲ್ಲಿ ಇದೀಗ ಗುಂಡಿಗಳ ತಾಂಡವ ಆಡ್ತಾ ಇದೆ. ಆದ್ರೂ ಸಹ ಅಧಿಕಾರಿಗಳು ಯಾವುದೇ ರೀತಿಯಾದಂತ ಪ್ರತಿಕ್ರಿಯೆ ನೀಡ್ತಾ ಇಲ್ಲ. ಸವಾರರು ಮಾತ್ರ ಎರಡು ವರ್ಷಗಳಿಂದ ಆ ಇಲ್ಲಿ ಪಡಬಾರ್ದ ಪಾಡನ್ನ ಪಡ್ತಾ ಇದ್ದಾರೆ. ಬನ್ನಿ ಹಾಗಾದ್ರೆ ಇದ್ರ ಬಗ್ಗೆ ನಮ್ಮ ವರದಿಗಾರ ಸಾರ್ವಜನಿಕರ ಹತ್ರ ಒಂದಷ್ಟು ಚಿಟ್ಚಾಟ್ ಕೂಡ ಮಾಡಿದ್ದಾರೆ. ಅವ್ರು ಏನು ಮಾತನಾಡಿದ್ದಾರೆ ಅಂತ ಒಂದಷ್ಟು ಕೇಳ್ಕೊ ಬರೋಣ.
ನಮ್ಮ ಜೊತೆ ಇದ್ದಾರೆ. ಅವರು ಎಷ್ಟು ಮನಸ್ಸು ಈ ಇಲ್ಲಿ ಎಷ್ಟು ದುರಸ್ಥಿತಿ ಕಂಡು ಬರ್ತಾ ಇದೆ, ಯಾಕೆ ಈ ರೀತಿಯಾಗಿರ್ತಕ್ಕಂಥ ಅಧಿಕಾರಿಗಳ ವರ್ತನೆ, ಶಾಸಕರು ಯಾರು ಯಾಕೆ ಈ ರೀತಿ ಈ ರೋಡಿನ ಬಗ್ಗೆ ನಿರ್ಲಕ್ಷ್ಯತೆ ವಹಿಸ್ತಾ ಇದ್ದಾರೆ ಅಂದ್ರೆ ಸ ಅಡ್ಡಾಡುವಂತ ಸವಾರ್ ಬೈಕಿನ ಸವಾರಗಾಗಿರ್ಬೋದು, ವಾಹನಗಳ ಸವಾರರಿಗೆ ನಿರ್ಲಕ್ಷ್ಯತೆ ತೋರುವಂತ ಕಾರ್ಯಕ್ರಮ ಹೇಗೆ ನಡೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ನಮ್ ಜೊತೆ ಸ್ಥಳೀಯರಿದ್ದಾರೆ, ಅವ್ರು ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ.
ಸರ್ ತಮ್ಮ ಹೆಸರು?
ಆದಮ್ ಭಾಷೆ ಫ್ರೂಟ್ ಮರ್ಚೆಂಟ್ ಸರ್.
ಆದಂ ಭಾಷೆ.
ಫ್ರೂಟ್ ಮರ್ಚೆಂಟ್
ಸರ್, ಈಗ ನೀವು ನೋಡ್ತಾ ಇದ್ದಂಗೆ ಈ ರೋಡಿನಲ್ಲಿ ಎಷ್ಟು ಎಷ್ಟು ದಿನದಿಂದ ಅಡ್ಡಾಡ್ತಾ ಇದ್ದೀರಿ
ಸರ್? ಭಾಳ ಸುಮಾರು ವರ್ಷದಿಂದ ಓಡಾಡ್ತಾ ಇದ್ದಾವೆ. ಈಗ ಸದ್ಯಕ್ಕೆ ಈಗ ಒಂದು ಎರಡು ವರ್ಷದಿಂದ ಇದು ಭಾಳ ಹದಗೆಟ್ಟು ಹೋಗೈತಿ. ಮಣ್ಣು ಹಾಕ್ತಾರ, ಅದು ಮಣ್ಣೆಲ್ಲ ಕಿತ್ತು ಹೋಗ್ಬಿಡೈತಿ, ಸರಿಗ ಹಾಕಿಲ್ಲ. ಅದಕ್ಕೋಸ್ಕರ ಅದು ಕ್ಯಾರೆ ತೆಗ್ದಿಟ್ಟಂತೂ ಭಾಳ
ಯಾಕೆ ಸರ್ ಅಧಿಕಾರಿಗಳು ಇಷ್ಟೊಂದು ನಿರ್ಲಕ್ಷ್ಯತೆ ವಹಿಸ್ತಾ ಇದ್ದಾರೆ?
ಏನಪ್ಪ
ಅಂದ್ರೆ ವಾಹನ ಸವಾರರು ಯಾರಾದ್ರೂ ಮರಣ ಹೊಂದುವವರೆಗೂ ಕಾಯ್ತಾ ಇರ್ಬೇಕಂತಂದ್ ಏನಾದ್ರೂ ಇವರು ತಪಾಸು ಮಾಡಿದಾರ?
ಹಂಗಾಗ್ಬೇಕು. ಇಲ್ಲಿ ಏನಾದ್ರು ಒಬ್ರು ಹೆಣ ಬಿದ್ದರೆ ಮಾತ್ರ ಅವ್ರು ಬಂದು ಮಾಡ್ಬೋದು ಅಂತ ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿವರೆಗೆ ಸುಮ್ಮನೆ ಬರ್ತಾರ, ಇದು ಮಣ್ಣು ಇದು ಹಾಕ್ತಾರ, ಮಣ್ಣು ಹಾಕ್ತಾರ, ಹೋಗ್ತಾರ, ಸರಿ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್
ಏನಾದ್ರು ಅಲ್ಲಿಂದ ಇಲ್ಲಿವರೆಗೆ ಭಾರಿ ಭಾಳ ಗುಂಡಿ ಅದು. ಈಗ ಅಲ್ಲಿಂದ ಅಂಗಡಿಯಿಂದ ಇಲ್ಲಿ ಮಟ್ಟ ಮಾಡ್ಯಾರ, ಇಲ್ಲಿಂದ ಸ್ಟಾಪ್ ಆಗೈತೆ.
ಹಾ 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 ಹಾ
ಯಾಕಂತ ಗೊತ್ತಾಗ್ತಾ ಇಲ್ಲ.
ಅಲ್ಲ ಸರ್, ಈಗ ಏನು ಹಲವಾರು ವಾಹನಗಳು ಅಡ್ಡಾಡ್ತವೆ, ಆದ್ರೂ ಸಾರ್ವಜನಿಕರು ಅಡ್ಡಾಡ್ತಾರೆ ಇಲ್ಲಿ. ಯಾಕೆ ಅವ್ರ ಕಣ್ಣಿಗೆ ಕಣ್ಣು ಮುಚ್ಕೊಂಡ್ ತಮ್ಮ ಮನೆ ಮುಂದೆ ಈ ತರ ಇದ್ರೆ ಸುಮ್ಮನೆ ಇರ್ತಾರ?
ಅದೇ ಹೆಂಗ್ ಇರ್ತಾರ, ಸುಮ್ಮನೆ ಇರಕ್ ಆಗಲ್ಲ ಸರ್. ಅವ್ರು ಏನು ತಿಳ್ಕೊಂಡು ಬಂದ್ ಮಾಡಿ ಬರ್ತಾರ ಗೊತ್ತಿಲ್ಲ.
ಎಸ್, ಸ್ಟಾಪ್ ಮಾಡಿ. ವೀಕ್ಷಕರೇ, ಇವತ್ತು ನಮ್ಮ ಜೊತೆ ಸಾರ್ವಜನಿಕರ ಮಾತನ್ನು ಕೇಳಿದ್ರಿ. ಎಷ್ಟು ಕಠೋರವಾಗಿದೆ ಅಂತಂತ ಹೇಳಿದ್ರೆ, ವಾಹನ ಸವಾರರು ಈ ರಸ್ತೆಯಲ್ಲೇ ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಅಡ್ಡಾಡುವಂತ ಸ್ಥಿತಿ ಉಂಟಾಗ್ತಾ ಇದೆ.
ಅಲ್ಲೋ ರೋಡ್ ಬಗ್ಗೆ ಮಾತಾಡ್ತಾರ, ಹೋಗು. ನೀನ್ ಯಾಕೆ ಯಾರು ಮಾಡ್ತಾರ?
ಯಾಕೆ ಅಂದ್ರೆ ಯಾರು ಯಾರು ಅಧಿಕಾರಿಗಳು ಹಾಗೂ ಶಾಸಕರು ಇತ್ತ ತಲೆ ಹರಿಸ್ತಾ ತಲೆ ಕೆಡಿಸ್ಕೊಳ್ತಾ ಇಲ್ಲ ಅಂತಂದು ಸಾರ್ವಜನಿಕರ ಆಕ್ರೋಶ ಉಂಟಾಗ್ತಾ ಇದೆ.
ಬರೈತೆ.
ಇನ್ನು ಅನೇಕ ಸಾರ್ವಜನಿಕರ ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ. ಸ್ಟಾಪ್.
ಹೋಗು, ಎಲ್ಲಿ ಹೊಂಟೆ ನಾವು? ಹೋಗು, ಗೊತ್ತೈತಿ, ಹೋಗಿ ಮನೆಗೆ ಹೋಗಿ ಹೋಗು.
ವೀಕ್ಷಕರೇ, ಈ ನಮ್ಮ ಜೊತೆ ಮಾತನಾಡಲು ಇನ್ನೊಬ್ಬ ಸ್ಥಳೀಯರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ. ಸರ್, ತಮ್ಮ ಹೆಸರು?
ನಮ್ಮ ಹೆಸರು ಶ್ರೀನಿವಾಸ್ ಬೈರ್ಪಟ್ಟಣ ಅಂತೇಳಿ.
ಹಾ ಸರ್, ಈ ರಸ್ತೆ ನೋಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ? ಯಾಕೆ ಈ ತರ ಆ, ಅಧಿಕಾರಿಗಳು ನಿರ್ಲಕ್ಷ್ಯತೆ ವಹಿಸ್ತಾರೆ? ಸವಾರರು ಏನಾದ್ರೂ ಸಾಯೋವರೆಗೂ ಸುಮ್ಮನೆ ಇರ್ತಾರ? ಸಾವನ್ನಪ್ಪಿದ ಮೇಲೆ ಇದನ್ನ ಗಮನಕ್ಕೆ ಬರುತ್ತಾ?
ಸರ್, ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ನೋಡಿದ್ದಾರೆ ಅವರು, ಇಲ್ಲೇ ಅಡ್ಡಾಡ್ತಾರೆ.
ಹಾ.
ಎಲ್ಲಾ ಅಧಿಕಾರಿಗಳು ಪ್ರತಿಯೊಬ್ಬರು ಇಲ್ಲೇ ಅಡ್ಡಾಡ್ತಾರೆ. ಆ.